ಹೌದು.
ಏನಾಗಿತ್ತಂದ್ರ
ಏನಾಗಿತ್ರಿಪ್ಪ?
ಕಡೋಲಿ ಇಟ್ಟಾಯ ನಿಮ್ಗೆಲ್ಲರಿಗೂ ಗೊತ್ತೈತಿ.
ಕಡೋಲಿ ವಿಠ್ಠಲನ ಗುಡಿ ಕಟ್ಟುತ್ತಿದ್ರು.
ಕಡೋಲಿ ಇಟ್ಟಾಯಿ ಒಮ್ಮೆ ಏನು ಮಾಡಿದ ಇತಿಹಾಸವನ್ನು ತಾಸಕ ಹೇಳಿ ನೋಡು.
ಇಲ್ಲ, ಸ್ವಲ್ಪ ಸ್ವಲ್ಪ ಹೇಳ್ರಿ, ಜನಕ್ಕೆ ಅರ್ಥ ಆಗೈತಿ.
ಹೌದಿಲ್ಲ?
ಹಾ,
ಕಡೋಲಿ ಇಟ್ಟಾಯಿ ಒಂದು ದಿನ ಏನು ಮಾಡಿದ್ರ
ಏನ್ ಮಾಡಿದ್ರಿಪ್ಪ?
ತನ್ನ ಗುಡಿ ಕಟ್ಟಬೇಕಂತ ಸಂಕಲ್ಪ ಮಾಡ
ಹೌದು, ಯಾರು? ವಿಟ್ರಾಯ.
ಇಟ್ರಾಯ.
ಹೌದು.
ಅವಾಗ ಹೋಗಿ ಆರ್ಯನಕ್ಕೆ ಹೋಗಿ ಒಂದು ಆಲದ ಗಿಡ ಕಡ್ದ.
ಯಾರೋ ಕಡೋಲಿ ವಿಟ್ರಾಯ ಆರ್ಯಾಣಕ್ಕೆ ಹೋಗಿ ಆಲದ ಗಿಡ ಕರ್ಕೊಂತಂದಾನ.
ಆಲದ ಗಿಡ ಕರ್ಕೊಂಡ್ ಬಂದ ಕೆಸಿಂದ ತನ್ನ ಗುಡಿ ಕಟ್ಟಕ್ಕ ಚಾಲೂ ಮಾಡ್ದ.
ಏನ್ ಮಾಡ್ತಾನ? ಹೌದು.
ಮುಂಜಾನೆ ಕಟ್ಟವ ರಾತ್ರಿ ಕೇಳ್ತಿತ್ರಿ.
ಆ ರಾಕ್ಷಸ ರಾತ್ರಿ ಕಟ್ಟಿದ್ದು ಹಗಲು ಕೇಳುತ್ತಿತ್ತು.
ರಾತ್ರಿ ಕಟ್ಟಿದ ಕೈಲಿ ಹಗಲು ಕೇಳುತ್ತಿತ್ತು.
ಹೌದು.
ಎಷ್ಟೋ ದಿನ ಕಟ್ಟಿ ಕಟ್ಟಿ ಬ್ಯಾಸರ ಆಯ್ತು ಅವನಿಗೆ.
ಏನ್ ಮಾಡ್ತಾನ ಮುಂದ?
ಅವಾಗ ಸಂಕಲ್ಪ ಮಾಡ್ದ.
ಏನಂತ ಹುರುಪಾಗ್ಯದ ಅವನು ಖುಷಿನೇ.
ಪ್ರಶ್ನೆ ಕೇಳಕತ್ತೀನಿ ನಾನು ಈಗೇನು ಪ್ರಶ್ನೆ ಕೇಳಕತ್ತೀನಿ ಈಗ.
ಆ ಪ್ರಶ್ನೆ ಪಟ್ಟಕ್ಕೆ ಏನ್ ಪ್ರಶ್ನೆ ರೀಪ?
ಕೊಡೋ ಇಟ್ಟು ಬಂದ ರಾತ್ರಿ ಕಟ್ಟಿದ್ದ ಹಗಲು ಕೇಳುತ್ತಿತ್ತು,
ಹಗಲು ಕಟ್ಟಿದ್ರ ರಾತ್ರಿ ಕೇಳುತ್ತಿತ್ತು ರಾಕ್ಷಸ.
ರಾಕ್ಷಿ ಕೇಳುತ್ತಿತ್ತು.
ಆ
ಅವಾಗ ಕಡೋಲಿಟ್ಟಾಯಿ ಜನ್ನುಬಾಯಿ ಬಳಿ ಬಂದ.
ಯಾರ ಬಲ್ಲಿ ಇದೆ? ಅರಣ್ಯಸಿದ್ದ ಮಲಕಾರ್ಸಿದ್ದನ ತಾಯಿ ಚೆನ್ನವಾಯಿ ಬಲ್ಲಿ.
ಆರ್ಯಸಿದ್ದ ಮಲಕಾಸಿನ ತಾಯಿ ಜನ್ನಬಾಯಿ ಬಳಿ ಬಂದ.
ಯಾರೋ ವಿಟ್ರಾಯ.
ಅಲ್ಲಿ ಹೇಳಿದ್ರಿ, ಜಡಿ ಕೂಸಿನ ಆಹುತಿಯನ್ನು ಯಾರು ಕೊಡ್ತೀರಿ?
ಹಾ, ಅವಾಗ ನಿನ್ನ ಗುಡಿ ನಿಂದಿರ್ತದ.
ಅವಾಗ ನಿನ್ನ ಗುಡಿ ನಿಂದಿರ್ತ ತಾಯಿ ತಾಯಿ ಹೇಳಿದ್ರು.
ಹೌದಾ?
ಯಾರು ಜಡಿ ಕೂಸಿನ ಹುಟ್ಟಿನ ಕೂಸಿನ ಕೊಡಕ್ಕೆ ಯಾರು ತಯಾರಾಗ್ಲಿಲ್ರಿ.
ಆಗ್ಲಿಲ್ಲ ಆಗ್ಲಿಲ್ಲ.
ಅವಾಗ ಇತ್ತಾಯಿ ಬಂದಂದ ಜನ್ನುಬಾಯಿ ಕೇಳ್ದ, ಯಾವ ನನ್ನ ಗುಡಿ ರಾತ್ರಿ ಕಟ್ತೀನಿ ಹಗಲತ್ತಿ ಕೆಡ ಬೀಳ್ತದ,
ಏನತ್ತ ಏನತ್ತ? ಆಹಾ, ಹಗಲತ್ತು ಕಟ್ತೀನಿ ರಾತ್ರಿ ಕಟ್ಟದ ಹಿಂಗರ ನನಗ.
ಹಿಂಗ ನಡ್ದೈತಿ ಬಾ ತಾಯಿ, ನೀ ಜಗನ್ನ ಮಾತೆ ಅದಿ,
ಆಹಾ, ಸಾಕ್ಷಾತ್ ದೇವಿನೇ ನೀ ಅದಿ.
ಸಾಕ್ಷಾತ್ ಆದಿಶಕ್ತಿ ಅದಿಯವ, ಇದಕ್ಕೆ ಪರಿಹಾರ ಹೆಂಗ್ ಮಾಡ್ಬೇಕಾಗ್ಯದ?
ಆ ಕೇಳ್ತಾನ ಜನ,
ಜಡಿ ಕೂಸಿನ ಅವಧಿ ಕೊಟ್ಟು ನನ್ನ ಗುಡಿ ನಿಂದಿರ್ತ ಅಂತಂದರೆ ನಾ ಹೆಂಗ ಮಾಡ್ಲಿ ಅಂದ.
ಯಾರೋ ಜನವಾಗಿ ವಿಟ್ರ ಕೇಳ್ತಾನ.
ಎತ್ತ ಕೇಳ.
ಹೌದಾ?
ಅವಾಗ ಜನವಾಗಿ ಹೇಳ, ನನ್ನ ಹೊಟ್ಟೆಲೆ ವೀರ ಮಲಕಾರ್ಸಿದ್ದ
ಏನತ್ತ? ಸಿದ್ಧ ಪುರುಷ ವೀರ ಮಲಕ ಸಿದ್ಧ ಹುಟ್ಟ್ಯಾನ.
ಕಂಡ ಕನಸು ಹೇಳ್ತಾನೆ, ಒಂದು ಊಟ ಹೇಳ್ತಾನೆ, ಕೈಲಾಸ ಹೋಗಿ ಸುದ್ದಿ ಹೇಳ್ತಾನೆ.
ಹೇಳ್ತಾನ ಹೇಳ್ತಾನ ಅಂತ ಸಿದ್ಧ ಪುರುಷ
ನನ್ನ ಮಗ ಜಡಿ ಕೂಸಿನ ಹೋದ ನಿನ್ನ ಗುಡಿ ಒಳಗೆ ಹೋದಲ್ಲಿ ಅವತಿ ಕೊಡು, ನನ್ನ ಮಗ ನಿನ್ನ ಬಂದಿರ್ತಕ್ಕಂಥ ಬಂಧನ ಬಯಲು ಮಾಡ್ತಾನ ಅಂತ ಹೇಳಿದ್ರೆ ಯಾರು?
ಕೊಡು ಕೊಡು. ಇದೇ ಚೆನ್ನವಾಯಿ
ಇದೇ ಜನ್ನವಾಯಿ ಆರೇಳಿಸಿದ ತಾಯಿ.
ತಾಯಿ ಹೇಳ
ಆ ತಾಯಿ ಮಾತು ಕೇಳಿ ಇದೇ ನನ್ನ ಪಾಯಸಿದನ್ನ ಕಡೋಲಿ ಇಟ್ಟ ಹೋಗಿಸಿಂದ
ತಗೊಂಡು ಹೋಗ್ತಾನ. ತಗೊಂಡು ಹೋಗಿ ಬಲಿ ಕೊಟ್ಟು ಗುಡಿ ಕಟ್ಟತ್ತ.
ಆ ಬಲಿ ಕೊಡಬೇಕ ತೋಕಿಸಿದ ತರ್ನಾಗಿಟ್ಟು ಕೆಸಿನ ಮನೆಗೆ ಬಂದ.
ಏನಾಯ್ತು ಮುಂದ?
ರಾತ್ರಿ ಹನ್ನೆರಡು ಗಂಟೆಗೆ ರಾಕ್ಷಿ ಬಂದ ಕೆಸಿಂದ
ಆ ಕೆಡುತ್ತಿತ್ತಲ್ಲ ಗುಡಿ.
ಆ ಗುಡಿ ಕೆಡುವಂತ ರಾಕ್ಷಿ ಬಂದು ಇವನು ನುಂಗಾಕ ಬಂತ್ರಿ.
ಏನ್ ಮಾಡ್ತಾರೆ ಸಿದ್ಧ.
ಇವ ಏಳು ಪಾತಾಳದೊಳಗೆ ಕಾಲಿಟ್ಟ, ಏಳು ಆಕಾಶದ ಮೇಲೆ
ಕಾಕ ಕೈ ಇಟ್ಟ.
ಆಕಾಶ ಕೈ ಕೊಟ್ಟ ಆ ರಾಕ್ಷಿಯನ್ನು ಮರ್ದನ ಮಾಡಿಬಿಟ್ಟ.
ಯಾರು? ಅರೆ ಮರ್ದನ ಮಾಡ್ಯಾನ ಅರಣ್ಯ ಸಿದ್ಧ ಮಲಕ.
ಇದೇ ಹರಣ ಸಿದ್ಧ. ಅವಾಗ ಆರೇಶದ ಪಾದ ಹಿಡ್ಕೋತ್ರಿ ರಾಕ್ಷಿ.
ಏನಂತದ?
ಯಪ್ಪ
ಸಿದ್ಧ ಪುರುಷ,
ಸಿದ್ಧ ಪುರುಷ, ನಿನ್ನ ತಾಕತ್ತನ ಆಗಂಗಿಲ್ಲ.
ನನ್ನ ಗುರ್ತ ಉಳಿಸಿದ ಮ್ಯಾಗ
ನನ್ನ ಕೂಡ ಸೂರ್ಯಚಂದ್ರನವರಿಗೆ ನಲಗಂಗಿ ಹರಿಯವರಿಗೆ
ಗುರುತು ನಿನ್ನ ಕಾಲಾಗ ದಾಸನ ಹಾಕಿನಿ.
ನಿನ್ನ ಕಾಲೊಳಗೆ ದಾಸನ ದಾಸ ಆಗಿರ್ತಾನೆ ಅಂತ ರಾಕ್ಷಿ ಹೇಳ್ತ್ರಿ.
ಹೌದು,
ಅವಾಗ ಯಾಕ ಗುಣ ತಿಳ್ಕೊಂಡ ರಾಕ್ಷಿಯನ್ನು ಮರ್ದನ ಮಾಡಿ ಕರೋಲಿಟ್ಟವನು ಗುರಿ ಕಟ್ಟದವನೇ ನನ್ನಪ್ಪ ಆರೇಣ ಸಿದ್ಧ.
ಮರ್ದನ ಮಾಡಿ ಏನ್ ಮಾಡ್ದ ಅರಣ್ಯ? ಹೌದು ಹೌದು, ಸತ್ಯದಿದು
ಅವ ಆರೇಣ ಸಿದ್ಧನೇ ಮನಸ್ಸು ಮೇರೆಗೆ ಕಡೋಲಿಟ್ಟವನ ಗುರಿ ನಿಂತೈತಿ.
ನಿಂತೈತಿ.
ಅದಕ್ಕೆ ಆ ರಾಕ್ಷಿಯನ ಕೋದ ಕೋಣೆ ವರ್ಷ ಸಂಬಂಧಾಗಿ ಇವತ್ತಿಗೆ ಅದು ನಿವಾರಿಕೆ ಹಾಕವ್ರಿ, ನಿವಾರಿಕೆ
ಏನಂತಾರ? ನಿವಾರಕ್ಕೆ ರಾಕ್ಷಸಗ ನಿವಾರಕ್ಕೆ ಕೊಡೋ ಪದ್ಧತಿ ಐತಿ.
ಅಂದಿನಿರುವ ಇಂದಿನವರೆಗೂ ಕೂಡ ಎಲಪಾರಟ್ಟಿ
ಅರಣ್ಯ ಸಿದ್ಧಗ
ಕೆಲವರು ಮಲಕಾಸಿದ್ದ ಇಬ್ಬರು ಅಣ್ಣ ತಮ್ಮರು ಕೂಡ ಎಲಪಾರಟ್ಟಿ ಒಳಗ ಇವತ್ತಿಗೂ ಕೂಡ ನಿವಾರಿಕೆ ಕೊಡುವಂತ ಪದ್ಧತಿ ಇಂದಿನವರೆಗೆ ಹೋದಾಗ
ಆಹಾ ಇದೇ ರಾಯಬಾಗ್ ತಾಲೂಕ ಹಾರುಗೇರಿ ಕ್ರಾಸ್ ಬದಲಾಗಿರುವಂತ
ಎಲ್ಲ ಗೊತ್ತೈತಿ. ಅದು ತಾಲೂಕಾ ಜಿಲ್ಲಾ ಹೇಳೋದಿಲ್ಲ ಹರ್ಕತ್ತದ.
ಹೌದು,
ನಂದು ಏನೈತಿ ಬಾಯಿ, ನೀವು ಪ್ರಶ್ನೆ ಏನೈತಿ ಇಲ್ಲಿ?
ಹಿಂಗ ನಿನ್ನ ಮಟ್ಟ ಮನೆ ಇಲ್ಲೇನು ಪ್ರಶ್ನೆ ಅದ?
ಕಡೋಲಿಟ್ಟ ಯಾರೇನೋ ಹೋದಿ ಹಾವಿನ ಗಿಡ ಕರ್ಕೊಂಬಂದ ನೋಡು,
ಬಾಲಗಿಡ ಕರ್ಕೊಂಡ್ ಬಂದ ಗುಡಿ ನಿಂದಿರ್ಬೇಕಂತೇಳಿ
ಆ ಗುಡಿ ನಿಂದಿರ್ಬೇಕಂತ ಕರ್ಕೊಂಬಂದೇನಲ್ಲ.
ಆಲದ ಗಿಡ
ಆನೆ ಗಿಡ ಬಿಡ್ಕೊಂಡು ರಾಕ್ಷಿ ಇತ್ತಲ್ಲ, ಆ ರಾಕ್ಷಿ ಅಲ್ಲಿ ತಂದು ಯಾರಿಟ್ಟದು ಅಲ್ಲಿಗೆ ಬರ್ಲಕ್ ಕಾರಣ ಏನಿತ್ತು ಹೇಳಿ.
ಇತ್ತಲ್ಲ. ಹೌದ್ ಹೌದ್, ಹೆಂಗ ಮಾಡಿ ಇತಿಹಾಸ
ಇತಿಹಾಸ ಬಿಚ್ಚ ಎಲ್ಲ ತಾಯಿ ತಂದೆಗೆ
ಬಾಳ ಬ ಏನೇನೋ ಕುಟ್ಟ ಸುತ್ತರಿ ಅಣ್ಣ ಮಕ್ಕಳಾಗೋದು ಇದು ಬೇಡ.
ಇರಬೇಕಾಗಿಲ್ಲ. ಹರೇಶನ ಗುಡಿ ಮುಂದೆ ಬಂದೇವೆ.
ಬಂದೇವಿ.
ನಮ್ಮಪ್ಪ ಏನು ಕೀರ್ತಿ ಮಾಡ್ಯಾನ ಅಲ್ಲಿ ರಾಕ್ಷಸಿ ಯಾವುದು ಹಿಂದಿನ ಜನ್ಮದಾಗ ಏನಿತ್ತದು
ಆ ರಾಕ್ಷ ಅಲ್ಲಿ ರಾಕ್ಷಸ ಯಾಕೆ ಕೂತಿತ್ತು?
ಅಲ್ಲಿ ರಾಕ್ಷಸನಿ ಯಾಕೆ ಕಾಯ್ಕೊತಿತ್ತು? ನನ್ನಪ್ಪ ಹರೇಶಿದ್ದನಿಂದಲೇ ಅದಕ್ಕೆ ಮುಕ್ತಿ ಯಾಕಾಯ್ತು?
ವಿಠ್ಠಲನ ಗುಡಿ ಕೆಡವಲ ಕಾರಣ ಏನದ ರಾಕ್ಷಸ?
ಆ ಇಟ್ರಾಯನ ಗುಡಿ ಕಡೆಯ ಕಾರಣೇನಿತ್ತು?
ಆ ಊರ ಸಾಕಷ್ಟು ಗುಡಿ ಇತ್ತು, ಆ ಗುಡಿ ಕೆಡವಲಿಲ್ಲ ಅದು ರಾಕ್ಷಸ.
ಆ ಇಟ್ರಾಯನ ಗುಡಿನೇ ಯಾಕೆ ಕೆಡತು?
ಹಾ, ಹಿಂಗ ಹೇಳು
ವಿಷಯ
ನಿತ್ಯ ಜನಕ್ಕೆ ತಿಳಿಯಲಿ.
ವಿಷಯದೊಳಗೆ ವಿಷ ಬೆರೆಸಲಾರಂಗ
ಹಾ ಹಾ, ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ರಿ.
ಈ ತಾಯಿ ತನಗೆ ಹೇಳೋದದ.
ಹೌದು ಹೌದು, ಅರಣ್ಯ ಸಿದ್ಧ ಮಾಡಿ ಕೀರ್ತಿ.
ನನ್ನಪ್ಪ ಅಮಸಿನ ಮುತ್ತೆಗ ಮೂರು ಮನೆ ಪುಣ್ಯದ ಮಕ್ಕಳು ಮಾದಣ್ಣ ಮಂಗಳಾಯ
ಆ ತೇರ್ವಾಡ ಮಂಗ್ರ, ಇದೇ ತೇರ ಚಿಕ್ಕೋಡಿ ತಾಲೂಕು ತೇರ್ವಾಡ ಮಂಗ್ರ ಕರಣಿ ಮಲ್ಕಾರ್ಸಿ.
ದೇವರ ಮಂಗಳಾಯ ಕರುಣೆ ಮಲ್ಕಾಸಿದ್ದ.
ಹಾ ಹಾ,
ನನ್ನಪ್ಪ ಮಂಗಳಾಯ ಸಿದ್ಧ ಅಮಸಿನ ಮುತ್ತೆ ಮೇಲೆ ಹೋಗಿ ಬೇಡ್ಕೊಂಡ, ಯಪ್ಪ
ಮಾಡಿರ್ತಕ್ಕಂಥ ಪವಾಡ ಏನತ್ರಿಪ್ಪ? ಯಪ್ಪ ಯಪ್ಪ,
ಅಣ್ಣ ಮಾಧವಲಿಂಗ ಪ್ರಸಾದ ಕೊಟ್ಟಿವಿ, ಅವನು ಆಗಲಿ ಹೋಗಿ ಕೇಸಿನ ಭೀಮಾನದಿ ದಂಡಿ ಮೇಲೆ,
ಹಾ ಹಾ ಹಾ, ಪವರ್ ಮಾಡಕತ್ತಾನೆ, ನನಗೂ ನೀನು ಕಂಬಳಿ ಕೊಡು ಯಪ್ಪ.
ಅವನ ಆಗಲಿ ಹೋಗಿ ಕೇಸಿನ ಭೀಮಾನದಿ ದಂಡಿ ಮ್ಯಾಗ ಏಳು ಮಟ್ಟ ಒಡೆಯಾಗನಪ್ಪ, ನನಗೂ ಏನಾರು ಕೊಡು, ನಾನು ಆಗಿನ ಹೊಕ್ಕಿನಿ ಅಂದ.
ಆಹಾ. ಯಾರೋ ಮಗ ಆಗಿರುವಂತ ಮಂಗಳಾಶಿದ್ದ ಅಮೋಕ್ಷದ ಮತ್ತೆ ಕೇಳ್ತಾನ.
ಅಮಚಿನ ಮುತ್ತೆ ಕೇಳ ಮಂಗಳೇಶಿದ್ದ.
ಹೌದಾ?
ಅವಾಗ ಅಮಚಿನ ಮುತ್ತೆ ಕಂಬನಿ ಕೊಟ್ಟು ಹೇಳ, ಮೂರು ಏನಿನಾಗ ಮೂರು ಮಠ ತಾವ್ ನಿನಗ,
ಏನತ್ತ? ಮಠ ಹಾಕೋ, ಮೂರ್ ಮಠ ಹಾಕೋ ನೀನಾರ.
ಆರೇ ನಾಲ್ಕು ಹೋಗು, ನಿನ್ನ ಕೀರ್ತಿ ಅಜರಾಮರವಾಗಿ ಬೆಳೀತದ ಅಂತ ಕಿಸಿಂದ ಯಾರು ಆಶೀರ್ವಾದ ಮಾಡಿದ್ರು?
ಹೋಗು ಹೋಗು, ಅಮೋಘ ಮುತ್ಯ ಇದೇ ಮಂಗಳಾಯ ಸಿದ್ಧರ ಆಶೀರ್ವಾದ ಮಾಡ್ದ.
ಇದೇ ಮಂಗಳೇಶ ಆಶೀರ್ವಾದ ಮಾಡಿದ.
ಇದೇ ಕೆಂಪಟ್ಟಿಗೆ ಐತಿ ಮಂಗಳಾಯ ಸಿದ್ಧರ ದೇವಾಲಯ.
ಮಂಗಳೇಶ್ವರ ದೇವಾಲಯಗಳೆಲ್ಲರವ್ರಿ ಅವನು ಕೂಡ ಆಗಲೇ ಬಂದು ಕೇಸಿಂದ ಜಗತ್ತೊಳಗೆ ಕೀರ್ತಿ ಮಾಡ್ಯಾನ.
ಅದಾವ ರಾಯಬಾಗ ತಾಲೂಕ. ಮಾಡ್ಯಾನ ಮಾಡ್ಯಾನ.
ಮುನ್ನಟ್ಟಿ ಗುಡ್ಡದ ಮ್ಯಾಗ ಯಾರು ಇಟ್ಟಿನ ಗುಡ್ಡದ ಮೂಲಕ
ಎಲ್ಲಾರು ಅಗಲಿ ಕಳ್ಸ್ಯಾನ.
ಎಲ್ಲಾರು ಜಗತ್ತಿನ ಮ್ಯಾಗ ಹೋಗಿ ಕಲ್ಯಾಣ ಮಾಡ್ರಿ, ಎಲ್ಲಾರು ಇಲ್ಲೇ ಕೂತೇವಂದ್ರೆ ಜಗತ್ತೇ ಕಲ್ಯಾಣ ಆಗಂಗಿಲ್ಲಪ್ಪ.
ಮಾಡಿ ಮಾಡಿ. ಆ
ಎಲ್ಲರೂ ಆಗಲಿ ಹೋಗ್ಲಿ ತಿಳ್ಕೊಂಡು ಆಶೀರ್ವಾದ ಮಾಡಿದ ಮೇಲೆ ಜಗತ್ತಿನೊಳಗ ಧರ್ಮದ ಇಲ್ಲಿ ಕೀರ್ತಿ ಉಳೈತಿ ಎನ್ನುವಂತ
ಅಂತ ಮಾತನ್ನು ಹೇಳಿ ಕ್ಯಾರಿ ಹೇಳಿ ಹೇಳಿ
ಮಾತನ್ನ ಹೇಳಿ ಒಂದು ಮಂಗಳೇಶಿದ್ದಂದು ಒಂದು ಹೆಣ್ಣು ಮಕ್ಕಳ ಕ್ಯಾಲಿಯನ್ನ ಹಾಡಿ ನಮ್ಮ ತಂಗಿಯ ಪಾಳೆ ನೀವೆಲ್ಲ ತಾಯಿ ತಂದೆ ಶಾಂತತೆ ಕಾಪಾಡಬೇಕಂತ ನಾನು ವಿನಂತಿ ಅದ.
ಹಾಡಿ ತಂಗಿ ಸುಮಿತ್ರ. ಹೌದು.